ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ನೇಜಂತಿ ಸರ್ವೆ ನಂಬರ್ 19ರಲ್ಲಿ 20 ಎಕರೆ ಜಮೀನು ಖರೀದಿಸಿರುವ ಭೂ ಮಾಲೀಕ ಜಯಸಿಂಹ ಮತ್ತು ಇತರರು ಕಳೆದ 50 ವರ್ಷಗಳಿಂದ ಗೋಕಟ್ಟೆ ಇದ್ದು, ನೇಜಂತಿ, ದ್ವಾರನಕುಂಟೆ, ವಾಜರಹಳ್ಳಿ, ಕಾರೇಹಳ್ಳಿ ಗ್ರಾಮಗಳ ಸಾವಿರಾರು ಕುರಿಗಳಿಗೆ ನೀರು ಕುಡಿಯಲು ಈ ಗೋಕಟ್ಟೆಯೇ ಅವಲಂಬಿತವಾಗಿತ್ತು. ಆದರೆ ರಿಯಲ್ ಎಸ್ಟೇಟ್ ಉದ್ಯಮಿ ಇದಕ್ಕೆ ಬೇಲಿ ಹಾಕಿದ್ದಾರೆ ಎಂದು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ನಾದೂರು ಕೆಂಚಪ್ಪ ಆರೋಪಿಸಿದ್ದಾರೆ. ದೌರ್ಜನ್ಯ ಮಾಡಿ ಕಂದಾಯ ಇಲಾಖೆ ಅಧಿಕಾರಿಗಳ ಸಹಾಯದಿಂದ ತಂತಿ ಬೇಲಿ ಹಾಕಿ ಸ್ಥಳೀಯರ ಮೇಲೆ ದೌರ್ಜನ್ಯ ಮಾಡುತ್ತಿದ್ದಾನೆ. ಯಾವುದೇ ಜಮೀನಿನಲ್ಲಿ ಗೋಕಟ್ಟೆ ಇದ್ದರೆ ಅದು ಸಾರ್ವಜನಿಕರ ದನ ಕರುಗಳ ಕುಡಿಯುವ ನೀರಿನ ಸಹಾಯಕ್ಕಾಗಿ. ಇಂತಹ ನಿಯಮಾವಳಿಗಳು ಕಂದಾಯ ಇಲಾಖೆ ಅಧಿಕಾರಿಗಳಿಗೂ ಗೊತ್ತಿದ್ದು, ಲ್ಯಾಂಡ್ ಮಾಫಿಯಾ ಜೊತೆ ಅಧಿಕಾರಿಗಳು ಕೈಜೋಡಿಸಿ ತಂತಿ ಬೇಲಿ ಹಾಕಲು ನೆರವಾಗಿದ್ದಾರೆ ಎಂದು ಕಿಡಿಕಾರಿದರು.
ಇವತ್ತು ಈ ನೇಜಿಂತೆ ಗ್ರಾಮದಲ್ಲಿ ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿ ನೇಜಿಂತೆ ಗ್ರಾಮ ಸರ್ವೆ ನಂಬರು 19ರಲ್ಲಿ ಸಾರ್ವಜನಿಕರ ಗೋಗಟ್ಟೆಯನ್ನು ಯಾರೋ ಇವರು ಸುಮಾರು ಜಯಸಿಂಹ ಮತ್ತು ಕುಂಬಯ್ಯ, ಯೋಗರಾಜು, ಬಿನ್ನು ಕರಿಗಿರಿಯಯ್ಯ, ಸಾಕಮ್ಮ ಕೊಂ ನಾಗರಾಜು, ದೊಡ್ಡ ನರಸಯ್ಯ ಲೇಟು ನರಸಿಂಗಯ್ಯ, ಕೃಷ್ಣಮೂರ್ತಿ ಲೇಟು ನರಸಿಯಪ್ಪ ಮತ್ತು ಜಯಮ್ಮ ಕೊಮ್ಮು ನರಸಿಂಹಯ್ಯ, ಇವರು ಒಟ್ಟು ಜಮೀನು ಬಂದುಬಿಟ್ಟು 22 ಎಕರೆ 4 ಕುಂಟೆ ಜಮೀನನ್ನು ಯಾರೋ ರಿಯಲ್ ಎಸ್ಟೇಟ್ನವರು ಬಂದು ಇದನ್ನು ತಗೊಂಡಿದ್ದಾರೆ. ಅವರು ಇದನ್ನು ಸಾರ್ವಜನಿಕರ ಗೋಗಟ್ಟೆಯನ್ನು ಯಾವುದೇ ಕಾರಣಕ್ಕೂ ನೀವು ಅದಕ್ಕೆ ಫೆನ್ಸ್ ಮಾಡಬೇಡ್ರಿ ಅಂತ ನಾವು ಆಲೇ ಒಂದು ಸರಿ ಸಂಬಂಧಪಟ್ಟಂಥ ರೆವಿನ್ಯೂ VA ಅವ್ರನ್ನ ಮತ್ತು RI ಅವ್ರನ್ನ ಕರೆಸಿ ಇಲ್ಲಿ ಅವರಿಗೆ ಮಾಹಿತಿನೂ ಕೊಟ್ಟಿತ್ತು.
ಜಿಲ್ಲಾಧಿಕಾರಿಗಳು ತಕ್ಷಣ ಮಧ್ಯ ಪ್ರವೇಶಿಸಿ ಈ ಗೋಕಟ್ಟೆಗೆ ಹಾಕಿರುವ ತಂತಿ ಬೇಲಿ ತೆರವುಗೊಳಿಸಿ ಕುರಿ ದನಗಳಿಗೆ ನೀರು ಕುಡಿಯಲು ಅವಕಾಶ ಕಲ್ಪಿಸಬೇಕೆಂದು ಒತ್ತಾಯಿಸಿದ್ದಾರೆ. Ismail Zabiulla, CTV news, Sira.